ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಮಾರ್ಗಶಿರ ಮಾಸ ಯಾವತ್ತಿನಿಂದ ಪ್ರಾರಂಭ ಆಗುತ್ತೆ, ಹಾಗೆ ಈ ಮಾಸದ ವಿಶೇಷತೆ ಏನು, ಯಾವ ದಿನ ಲಕ್ಷ್ಮೀ ಪೂಜೆನ ಮಾಡಬೇಕು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಪೂಜಾ ವಿಧಾನ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ಒಂದು ವಾರ ಟೈಮ್ ಇದೆ, ಹಾಗಾಗಿ ಸಾಕಷ್ಟು ಸಿದ್ಧತೆಗಳನ್ನ ನೀವು ಮಾಡ್ಕೋಬಹುದು. ಇದೇ 20ನೇ ತಾರೀಕು ಗುರುವಾರ ಅಮಾವಾಸ್ಯೆ ಇದೆ. ಇದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಮುಂದಿನ ಗುರುವಾರ ಮಾರ್ಗಶಿರ ಮಾಸದ ಮೊದಲನೇ ಗುರುವಾರ 27ನೇ ತಾರೀಕು, ಇದೇ ನವೆಂಬರ್ 27ನೇ ತಾರೀಕು. ಹಾಗೆ ಡಿಸೆಂಬರ್ 5 ಮತ್ತು 12ನೇ ತಾರೀಕು, 19ನೇ ತಾರೀಕು ಅಮಾವಾಸ್ಯೆ ಇರುತ್ತೆ. ನಿಮ್ಗೆ ಒಟ್ಟು 4 ಗುರುವಾರ ಸಿಗುತ್ತೆ. ಕೆಲವೊಂದು ಸಲ 5 ಗುರುವಾರ ಕೂಡ ಸಿಗುತ್ತೆ. ಅದು ಅಪರೂಪದಲ್ಲಿ ಕೆಲವೊಂದು ವರ್ಷದಲ್ಲಿ 5 ಗುರುವಾರ ಇರುತ್ತೆ. ಈ ಸಲ ನಮಗೆ 4 ಗುರುವಾರ ಇದೆ. 4 ಗುರುವಾರ ಕೂಡ ಇದೇ ರೀತಿ ಲಕ್ಷ್ಮೀ ಪೂಜೆ ಮಾಡಬಹುದು, ಅಥವಾ ಯಾವುದಾದ್ರೂ ಒಂದು ಗುರುವಾರ ಆದ್ರೂ ಈ ಲಕ್ಷ್ಮೀ ಪೂಜೆನ ಮಾಡಬಹುದು. ಆದರೆ ತುಂಬಾ ಒಳ್ಳೆಯದು ಗುರುವಾರದ ದಿನ ಈ ರೀತಿ ಲಕ್ಷ್ಮೀ ಪೂಜೆನ ಮಾಡುವಂಥದ್ದು. ಮನೇಲಿ ಸಂಪತ್ತು, ಸಮೃದ್ಧಿ, ಆರೋಗ್ಯ ಎಲ್ಲ ಕೂಡ ವೃದ್ಧಿ ಆಗುತ್ತೆ. ಹಾಗಾಗಿ ಸರಳವಾಗಿ ಮಾಡುವಂಥ ವಿಧಾನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಪೂಜೆಯ ಪ್ರಾರಂಭದಿಂದ ವಿಸರ್ಜನೆವರೆಗೂ ವಿವರವಾಗಿ ತಿಳಿಸ್ತಾ ಇದ್ದೀನಿ. ಅಲ್ಲದೆ ತುಂಬ ಜನ ಪ್ರಶ್ನೆ ಕೇಳ್ತೀರಾ, ಕಳಸ ಇಡಬೇಕಾ, ನಮ್ಮನೇಲಿ ವಿಗ್ರಹ ಇಲ್ಲ, ಫೋಟೋ ಇಲ್ಲ, ನಮಗೆ ಕಳಸ ಇಡೋ ಪದ್ಧತಿ ಇಲ್ಲ. ಪ್ರತಿಯೊಂದನ್ನು ಕೂಡ ನಾನು ವಿಡಿಯೋದಲ್ಲೂ ತಿಳಿಸಿರ್ತೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಇದು ಹೋದ ವರ್ಷ ನಮ್ಮ ಹಳೆ ಮನೆಯಲ್ಲಿ ಮಾಡಿರುವಂಥ ಪೂಜೆಯ ವಿಡಿಯೋ. ಈ ವರ್ಷ ಹೊಸ ಮನೆಯಲ್ಲಿ ಪೂಜೆ ಮಾಡಬೇಕು. ಪೂಜೆ ಮಾಡಿ ಆದಮೇಲೆ ಯಾವ ರೀತಿ ಮಾಡಿದ್ದೀನಿ ಅಂತ ಖಂಡಿತ ನಿಮಗೆ ತೋರಿಸ್ತೀನಿ. ಒಟ್ಟು 4 ಗುರುವಾರಗಳು ಲಕ್ಷ್ಮೀ ಪೂಜೆಯನ್ನು ಮಾಡಬಹುದು. ಮಾರ್ಗಶಿರ ಮಾಸದಲ್ಲಿ ತುಂಬ ವಿಶೇಷ ಅಂದರೆ ಗುರುವಾರದ ದಿನ ಲಕ್ಷ್ಮೀ ಪೂಜೆ ಮಾಡುವಂಥದ್ದು. ನಾವು ಬೇರೆ ಬೇರೆ ರೀತಿಯಲ್ಲೂ ಕೂಡ ಲಕ್ಷ್ಮೀ ಪೂಜೆಗಳನ್ನು ಮಾಡ್ತಾ ಬಂದಿದ್ದೀವಿ. ಆಷಾಢದಲ್ಲಿ ಮಾಡ್ತೀವಿ, ಶ್ರಾವಣದಲ್ಲಿ ಮಾಡ್ತೀವಿ, ಮತ್ತು ಕಾರ್ತಿಕ ಮಾಸದಲ್ಲಿ ಮಾಡ್ತೀವಿ. ವೈಭವ ಲಕ್ಷ್ಮೀ ಪೂಜೆ, ಹಾಗೆ ದೀಪಾವಳಿ ಅಮಾವಾಸ್ಯೆ ದಿನದಲ್ಲಿ ಮಾಡುವಂಥ ಲಕ್ಷ್ಮೀ ಪೂಜೆ, ಹುಣ್ಣಿಮೆ ದಿನ ಮಾಡುವಂಥ ಲಕ್ಷ್ಮೀ ಪೂಜೆ, ಅದರ ಜೊತೆಗೆ ಮಾರ್ಗಶಿರ ಮಾಸದಲ್ಲಿ ಮಾಡುವಂಥ ಗುರುವಾರದ ಲಕ್ಷ್ಮೀ ಪೂಜೆ ತುಂಬಾ ವಿಶೇಷ. ನಿಮಗೆ ಈ ಪೂಜೆದು ಬುಕ್ಕು ಕೂಡ ಸಿಗುತ್ತೆ. ನೀವು ಯಾವುದೇ ಬುಕ್ ಸ್ಟೋರಲ್ಲಿ ಅಥವಾ ಗ್ರಂಥಿಗೆ ಅಂಗಡಿಲಿ ಕೇಳಿ ತೊಗೋಬೋದು. ನನ್ನ ಹತ್ರ ಕೂಡ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯ ಬುಕ್ ಇಲ್ಲ. ನಾನು ಸಿಂಪಲಾಗಿ ಯಾವ ರೀತಿ ಪೂಜೆ ಮಾಡ್ತೀನಿ ಅನ್ನೋದನ್ನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಪೂಜೆ ಸಮಯ ಕೂಡ ಹೇಳ್ತಾ ಇದ್ದೀನಿ. ವಿಸರ್ಜನೆವರೆಗೂ ಪೂರ್ತಿ ವಿವರವಾಗಿ ತಿಳಿಸ್ತಾ ಇದ್ದೀನಿ. ನಿಮ್ಮ ನಿಮ್ಮ ಪೀರಿಯಡ್ಸ್ ಡೇಟ್ಗಳನ್ನು ನೋಡಿಕೊಂಡು ಆದಷ್ಟು ಮೊದಲನೇ ವಾರನೇ ಪೂಜೆ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಯಾಕಂದರೆ ಮೊದಲನೇ ನಾವು ಪೂಜೆ ಮಾಡಿಬಿಟ್ರೆ ಆಮೇಲೆ ಪೀರಿಯಡ್ಸ್ ಡೇಟ್ ಬರುತ್ತೋ ಅಥವಾ ಹುಷಾರಿರಲ್ವೋ, ಬೇರೆ ಬೇರೆ ಯಾವ ರೀತಿ ಸಮಸ್ಯೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಆದಷ್ಟು ಮೊದಲನೇ ವಾರ ಪೂಜೆ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಮೊದಲು ಪೂಜೆ ಮಾಡುವಂಥ ಜಾಗದಲ್ಲಿ ಚೆನ್ನಾಗಿ ಒರೆಸ್ಕೊಂಡು ಅಲ್ಲಿ ಲಕ್ಷ್ಮೀ ಹೃದಯ ಅಥವಾ ಅಷ್ಟದಳ ಪದ್ಮ ಅಥವಾ ಸ್ವಸ್ತಿಕ್ ರಂಗೋಲಿಯನ್ನು ಹಾಕೋಬೇಕು. ಅದ್ರ ಮೇಲೆ ಒಂದು ಪೀಠನ ಇಟ್ಕೋಬೇಕು. ಮತ್ತು ನೀವು ದೇವ್ರ ಮನೆಯಲ್ಲೇ ಈ ಪೂಜೆನ ಮಾಡಬಹುದು. ಸಪ್ರೇಟಾಗಿ ಕಳಸ ಇಡಬೇಕು ಅಂತ ಏನೂ ಇಲ್ಲ. ದಯವಿಟ್ಟು ವಿಡಿಯೋನ ಗಮನಿಸಿ. ನೀವು ಪ್ರತಿದಿನ ಇಡುವಂಥ ಕಳಸ ಯಾವ ರೀತಿ ಇಡ್ತೀರೋ, ಕಳಸ ಇಡೋ ಪದ್ಧತಿ ಇರೋರು ಅಥವಾ ಇಲ್ಲದೇ ಇರೋರು ವಿಗ್ರಹನ ಇಟ್ಟು ಪೂಜೆ ಮಾಡ್ಕೋಬಹುದು. ಮತ್ತು ನೀವು ವಿಸರ್ಜನೆ ಮಾಡುವಾಗ ಕೂಡ ಬರೀ ಆ ವಿಗ್ರಹನ ಮಾತ್ರ ವಿಸರ್ಜನೆ ಮಾಡಿದ್ರೆ ಸಾಕು. ರಂಗೋಲಿ ಹಾಕಿ ಅಲ್ಲೊಂದು ಪೀಠ ಇಟ್ಕೋಬೇಕು, ಅಥವಾ ಈ ರೀತಿ ಒಂದು ಕೆಂಪು ವಸ್ತ್ರ ಬೇಕಾದರೂ ಇಡ್ಬೋದು. ಕೆಂಪು ಅಥವಾ ಹಳದಿ ಬಣ್ಣದ ವಸ್ತ್ರನ ಇಡ್ಬೋದು. ಈಗ ನೋಡಿ, ಆನ್ಲೈನಲ್ಲಿ ನಾನು ಈ ಸಲ ಈ ಥರ ತರಿಸ್ಕೊಂಡಿದ್ದೀನಿ. ವಸ್ತ್ರಗಳು ತುಂಬ ಚೆನ್ನಾಗಿದೆ, ರೇಟ್ ಕೂಡ ತುಂಬ ಕಡಿಮೆ. 120 ರೂಪಾಯಿ ಏನೋ ಕೊಟ್ಟಿದ್ದೀನಿ ಅಂತ ಅನ್ನಿಸ್ತಾ ಇದೆ, ಯಾಕಂದರೆ ಸ್ವಲ್ಪ ದಿನ ಆಯಿತು ನಾನು ಇದನ್ನು ತರಿಸ್ಕೊಂಡು. ನಿಮಗೆ ಬೇಕಿದ್ರೆ ಹೇಳಿ, ನಾನು ಲಿಂಕನ್ನು ಶೇರ್ ಮಾಡ್ತೀನಿ. 4 ಕಲರಲ್ಲಿ ಸಿಗುತ್ತೆ, ಮತ್ತು ಶೇಪ್ ಕೂಡ ಅಷ್ಟೇ ಬೇರೆ ಬೇರೆ ಶೇಪಲ್ಲಿ ಸಿಗುತ್ತೆ. ಸ್ಕ್ವೇರು, ರೆಕ್ಟಾಂಗಲ್ ಶೇಪು ಮತ್ತು ಈ ರೀತಿ ರೌಂಡ್ ಶೇಪಲ್ಲಿ ಸಿಗುತ್ತೆ. 4 ಕಲರ್ ಇರುತ್ತೆ. ಇದು ಪೂಜೆಗೆ ತುಂಬ ಚೆನ್ನಾಗಿರುತ್ತೆ. ವೆಲ್ವೆಟ್ ಕ್ಲಾತ್ ಮತ್ತು ಇದು ಎಂಬ್ರಾಯ್ಡಿಂಗ್ ಕೂಡ ಅಷ್ಟೇ. ನಾನಿದು ಲೇಸ್ ಅಟ್ಯಾಚ್ ಮಾಡಿರ್ತಾರೆ ಅಂದ್ಕೊಂಡೆ, ಬಟ್ ಇಲ್ಲ, ಇದು ಮಿಷಿನಲ್ಲೇ ಎಂಬ್ರಾಯ್ಡಿಂಗ್ ಮಾಡಿರೋದು. ತುಂಬ ಚೆನ್ನಾಗಿದೆ. ಈಗ ನಾವು ಸಾಯಿಬಾಬಾ ಪೂಜೆ ಮಾಡಿದ್ರೆ ನಮಗೆ ಹಳದಿ ಅಥವಾ ಆರೆಂಜ್ ಕಲರ್ದು ವಸ್ತ್ರ ಬೇಕು ಅಥವಾ ಪೀಠ ಇಟ್ಕೋಬೇಕು. ಅದ್ರ ಬದಲು ಈ ರೀತಿ ಮ್ಯಾಟ್ಗಳನ್ನ ನಾವು ತರಿಸ್ಕೊಂಡ್ರೆ ನೀಟಾಗಿ ಇದ್ರ ಮೇಲೆ ವಿಗ್ರಹನ ಇಟ್ಟು ಪೂಜೆ ಮಾಡ್ಕೋಬಹುದು. ತುಂಬ ಚೆನ್ನಾಗಿದೆ. ನನಗೇನೋ ಇಷ್ಟ ಆಯಿತು. ನಿಮಗೇನಾದರೂ ಇಷ್ಟ ಆಗಿದ್ರೆ ಹೇಳಿ, ನಾನು ಲಿಂಕನ್ನು ಶೇರ್ ಮಾಡ್ತೀನಿ. ವಿಗ್ರಹಗಳಿಡೋದಕ್ಕೆ ಮತ್ತು ನೈವೇದ್ಯ ಇಡೋದಕ್ಕೆ ಇದನ್ನು ಯೂಸ್ ಮಾಡ್ಬೋದು. ದೀಪಗಳೆಲ್ಲ ಇಡೋಕ್ಕೆ ಹೋಗಬೇಡಿ, ಯಾಕಂದರೆ ಎಣ್ಣೆ ಸೋರೋದು ಆ ಥರದ್ದೆಲ್ಲ ಏನಾದರೂ ಆಗ್ಬೋದು. ಹಾಗಾಗಿ ನೈವೇದ್ಯ ತಟ್ಟೆ ಇಡೋದಕ್ಕೆ, ವಿಗ್ರಹಗಳನ್ನು ಇಡೋದಕ್ಕೆ ಯೂಸ್ ಮಾಡ್ಕೋಬಹುದು. ತುಂಬ ಚೆನ್ನಾಗಿದೆ. ಮತ್ತು ನಾವು ಇದನ್ನು ವಾಶ್ ಮಾಡಿ ಕೂಡ ಇಟ್ಕೋಬಹುದು. ನಾನಿದನ್ನು ಮೀಶೋನಲ್ಲೇ ತರಿಸ್ಕೊಂಡಿದ್ದು. ಪೀಠ ಅಥವಾ ಒಂದು ಪ್ಲೇಟ್ ಮೇಲೆ ಸ್ವಸ್ತಿಕ್ ರಂಗೋಲಿ ಹಾಕಿ ಅದ್ರ ಮೇಲೆ ಲಕ್ಷ್ಮಿಯನ್ನು ಪ್ರತಿಷ್ಠಾಪನೆ ಮಾಡಬಹುದು. ನೋಡಿ, ಒಂದು ಬಟ್ಲಲ್ಲಿ ಅಕ್ಕಿನ ತುಂಬಿಸಿಟ್ಕೊಳ್ಳಿ, ಅಥವಾ ನೀವು ಈ ರೀತಿ ಲಕ್ಷ್ಮಿ ಸೇರು ಅಥವಾ ಬೆಳ್ಳಿ ಗ್ಲಾಸು, ಕಪ್ಪು ಏನಿರುತ್ತೋ ಅದರಲ್ಲಿ ಅಕ್ಕಿನ ತುಂಬಿಸಿ ಅದಕ್ಕೆ ಅರಶಿನ ಕುಂಕುಮ ಎಲ್ಲ ಹಚ್ಚಿ ಅದ್ರ ಮೇಲೆ ಲಕ್ಷ್ಮೀ ವಿಗ್ರಹನ ಪ್ರತಿಷ್ಠಾಪನೆ ಮಾಡಬೇಕು. ಈ ರೀತಿ ನೀವು ಪೀಠನ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಲಕ್ಷ್ಮೀ ವಿಗ್ರಹಕ್ಕೆ ಅಭಿಷೇಕ ಮಾಡ್ಕೋಬೇಕು. ಯಾವಾಗಲೂ ಅಷ್ಟೇ ಅಭಿಷೇಕ ಮಾಡುವಾಗ ಗಣಪತಿ ವಿಗ್ರಹನೂ ಕೂಡ ಇಟ್ಕೋಬೇಕು. ಇಲ್ಲ ಅನ್ನೋರು ಪರವಾಗಿಲ್ಲ, ನೀವು ಲಕ್ಷ್ಮೀ ಫೋಟೋನ ಇಟ್ಟು ಕೂಡ ಪೂಜೆ ಮಾಡ್ಕೋಬಹುದು. ಅಂದರೆ ಸಪ್ರೇಟಾಗೆಲ್ಲ ಇಡಬೇಕು ಅಂತೇನಿಲ್ಲ, ದೇವ್ರ ಮನೆಯಲ್ಲಿ ನೀವು ಎಲ್ಲಿಟ್ಟಿದ್ದೀರೋ ಅಲ್ಲೇನೆ ಇಟ್ಟರು ಸಾಕು. ಆ ದಿನ ಫೋಟೋನು ಕೂಡ ಚೆನ್ನಾಗಿ ಒರೆಸ್ಕೊಂಡು ಗಂಧ, ಅರಿಶಿನ, ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಗೆಜ್ಜೆ ವಸ್ತ್ರ ಹೇರಿಸಿ ಬಿಳಿ ಹೂಗಳಿಂದ ಅಲಂಕಾರ ಮಾಡಬೇಕು. ಅಷ್ಟೇ. ಮಾರ್ಗಶಿರ ಮಾಸದ ಗುರುವಾರದಲ್ಲಿ ನಾವು ಪೂಜೆಗೆ ಬಿಳಿ ಹೂಗಳನ್ನು ಉಪಯೋಗಿಸ್ಬೇಕು. ಮಲ್ಲಿಗೆ ಹೂವು, ಕಾಕಡ ಹೂವು, ಬಿಳಿ ಸೇವಂತಿಗೆ, ಬಿಳಿ ದಾಸವಾಳ, ಬಿಳಿ ತಾವರೆ ಹೂವು, ಹೀಗೆ ಬಿಳಿ ಹೂಗಳನ್ನು ಇಟ್ಟು ಪೂಜೆ ಮಾಡಬೇಕು. ಅಭಿಷೇಕ ಆದಮೇಲೆ ವಿಗ್ರಹಗಳನ್ನು ಈ ರೀತಿ ಪ್ರತಿಷ್ಠಾಪನೆ ಮಾಡಬೇಕು. ಲಕ್ಷ್ಮಿ ಮತ್ತು ಗಣಪತಿ ಎರಡನ್ನೂ ಕೂಡ ಇಡಬೇಕು. ಲಕ್ಷ್ಮಿ ಮತ್ತು ಗಣಪತಿ ವಿಗ್ರಹನ ಪಕ್ಕ ಪಕ್ಕದಲ್ಲಿ ಅಂದರೆ ಜೊತೆನಲ್ಲೂ ಕೂಡ ಇಡಬಹುದು. ನಮ್ಮ ಗಿಡದಲ್ಲೇ ಬಿಳಿ ಸದಾಪುಷ್ಪ ಹೂ ಬಿಟ್ಟಿತ್ತು, ನಾನು ಇವತ್ತಿನ ಪೂಜೆಗೆ ಅದನ್ನೇ ಇಟ್ಟಿದ್ದೀನಿ. ಹಾಗೆ ಗಣಪತಿ ಮುಂದೆ ಪುಟ್ಟದಾಗಿ ಲಕ್ಷ್ಮಿ ಪಾದ ರಂಗೋಲಿನ ಹಾಕಿ ಅಲ್ಲಿಗೆ ಹೂವಿನ ಅಲಂಕಾರ ಮಾಡಿದ್ದೀನಿ. 2 ತುಪ್ಪದ ದೀಪಗಳನ್ನು ಹಚ್ಚಬೇಕು. ತಾಂಬೂಲ ಇಡಬೇಕು, ಅಂದರೆ ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಇಟ್ಟು ನೈವೇದ್ಯಕ್ಕೆ ಹಾಲಿನಿಂದ ಮಾಡುವಂಥ ಯಾವುದೇ ಸಿಹಿ ಪದಾರ್ಥಗಳನ್ನು ನೈವೇದ್ಯ ಮಾಡಬಹುದು. ಅಥವಾ 4 ವಾರ ಪೂಜೆ ಮಾಡ್ತೀವಿ ಅನ್ನೋರು ಮೊದಲನೇ ವಾರ ಸಕ್ಕರೆ ಪೊಂಗಲನ್ನು ಮಾಡಿ. ಬೆಲ್ಲ ಹಾಕಿ ಪೊಂಗಲ್ ಮಾಡೋದು ಬೇರೆ, ಸಕ್ಕರೆ ಹಾಕಿ ಹೆಸರುಬೇಳೆ, ಸಕ್ಕರೆ ಅಥವಾ ಕಲ್ಲು ಸಕ್ಕರೆ ಇದನ್ನು ಹಾಕಿ ತುಪ್ಪ ಎಲ್ಲ ಹಾಕಿ ಪೊಂಗಲ್ ಮಾಡಬಹುದು ಅಥವಾ ಸಜ್ಜಿಗೆ ಮಾಡಬಹುದು. ಎರಡನೇ ವಾರ ಮಾಡುವಂಥವ್ರು ಪಾಯಸ ಮಾಡಬೇಕು. ಮೂರನೇ ವಾರ ಮಾಡುವಂಥವ್ರು ಕೋಸಂಬರಿ ಮತ್ತು ಪಾನಕ, ಬೇಲದ ಹಣ್ಣು ಅಥವಾ ನಿಂಬೆಹಣ್ಣು ಯಾವುದ್ರಲ್ಲಾದರೂ ಪರವಾಗಿಲ್ಲ, ಪಾನಕ ಮತ್ತು ಕೋಸಂಬರಿಯನ್ನು ಮಾಡಬೇಕು. ಇನ್ನು ನಾಲ್ಕನೇ ವಾರ ಸಿಹಿ ಕಡುಬು, ಕಾಯಿ ಕಡುಬು, ಈ ಗೌರಿ ಗಣೇಶ ಹಬ್ಬದಲ್ಲೆಲ್ಲ ಮಾಡ್ತೀವಲ್ಲ ಅದು ಸಿಹಿ ಕಡುಬನ್ನು ಮಾಡಿ ನೈವೇದ್ಯಕ್ಕೆ ಇಡಬೇಕು. ನಿಮ್ಮ ಇಷ್ಟ, ನಿಮ್ಮ ಶಕ್ತಿಯಾನುಸಾರ ನೀವು ಏನು ಬೇಕಾದರೂ ನೈವೇದ್ಯ ಮಾಡಬಹುದು. ಆ ನಂತರ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ಪೂಜೆನ ಪ್ರಾರಂಭ ಮಾಡಿ. ದೇವ್ರ ದೀಪ ಹಚ್ಚಬೇಕು. ತುಳಸಿ ಗಿಡದ ಹತ್ರ, ಹೊಸ್ಲತ್ರ ಎಲ್ಲ ಕಡೆ ದೀಪನ ಹಚ್ಚಿ ನೀವು ಪೂಜೆನ ಪ್ರಾರಂಭ ಮಾಡಿ. ಪೂಜೆ ಸಮಯ ಕೂಡ ನಾನು ಕೊನೆಯಲ್ಲಿ ತಿಳಿಸ್ತೀನಿ. ಬೆಳಗ್ಗೆ ಅಥವಾ ಸಂಜೆ ಮಾಡಬಹುದು. ಬೆಳಗ್ಗೆ ಮಾಡೋದಾದರೆ ಬ್ರಾಹ್ಮಿ ಮುಹೂರ್ತದಲ್ಲಿ, ಸಂಜೆ ಮಾಡೋದಾದರೆ ಗೋಧೂಳಿ ಸಮಯದಲ್ಲಿ. ಈಗ ನೀವು ನೋಡಿದ್ರಿ ಅಲ್ವಾ ಸಂಕಲ್ಪ ಯಾವ ರೀತಿ ಮಾಡೋದು ಅಂತ. ಕೈಯಲ್ಲಿ ಹೂವು ಅಕ್ಷತೆನ ಇಟ್ಕೊಂಡು ಸಂಕಲ್ಪ ಮಂತ್ರ ಹೇಳ್ಕೊಂಡು, ಅಥವಾ ಮಾರ್ಗಶಿರ ಮಾಸದಲ್ಲಿ ಗುರುವಾರ ದಿನ ಬೆಳಗ್ಗೆ ಅಥವಾ ಸಂಜೆ ನೀವು ಯಾವಾಗ ಪೂಜೆ ಮಾಡ್ತಾ ಇದ್ದೀರೋ ಆ ಸಮಯನ ಹೇಳ್ಕೊಂಡು ಯಥಾಶಕ್ತಿ ಪೂಜೆ ಮಾಡ್ತಾ ಇದ್ದೀನಿ. ನನ್ನ ಸೇವೆನ ಸ್ವೀಕರಿಸಮ್ಮ, ನಾರಾಯಣ ಹೃದಯ ವಾಸಿನಿಯೇ, ನಾರಾಯಣ ಸಮೇತಳಾಗಿ ನಮ್ಮನೇಲಿ ನೆಲೆಸು ಅಂತ ಕೇಳಿಕೊಂಡು ಆ ಹೂವು ಅಕ್ಷತೆಯನ್ನು ತಟ್ಟೆಯಲ್ಲಿ ಬಿಡಬೇಕು. ಮತ್ತು ಉದ್ದರಣೆಯಿಂದ ನೀರು ತಗೊಂಡು ಕೈ ಮೇಲೆ ಹಾಕ್ಕೋಬೇಕು. ಅದಾದಮೇಲೆ ನೀವು ಲಕ್ಷ್ಮಿ ಅಷ್ಟೋತ್ತರನ ಮಾಡ್ಕೋಬಹುದು. ಬಿಡಿ ಹೂವಿನಿಂದ ಅಷ್ಟೋತ್ತರ ಮಾಡ್ಕೊಳ್ಳಿ ಅಥವಾ ಕುಂಕುಮಾರ್ಚನೆ ಕೂಡ ಮಾಡಬಹುದು. ಇನ್ನು ಅದಾದಮೇಲೆ ತಪ್ಪದೇ ಕನಕಧಾರ ಸ್ತೋತ್ರನ ಓದಲೇಬೇಕು. ಈಗ ನೀವು ನೋಡಿದ್ರಿ ಅಲ್ವಾ, ನಿಮಗೆ ಈ ಬುಕ್ಕು ಎಲ್ಲ ಗ್ರಂಥಿಗೆ ಅಂಗಡಿಲೂ ಸಿಗುತ್ತೆ, ಬುಕ್ ಸ್ಟೋರ್ಗಳಲ್ಲೂ ಸಿಗುತ್ತೆ, ಆನ್ಲೈನಲ್ಲೂ ಸಿಗುತ್ತೆ. ಒಂದು ಕಡೆ ಸ್ತೋತ್ರಗಳಿರುತ್ತೆ, ಇನ್ನೊಂದು ಕಡೆ ಅದರ ಭಾವಾರ್ಥ ಇರುತ್ತೆ. ಭಾವಾರ್ಥಗಳನ್ನು ಓದೋದು ಬೇಡ. 21 ಸ್ತೋತ್ರ ಇರುತ್ತೆ, ಅದನ್ನು ಓದಲೇಬೇಕು. ಕನಕಧಾರ ಸ್ತೋತ್ರದಲ್ಲಿ 21 ಸ್ತೋತ್ರಗಳನ್ನು ಓದಬೇಕು. ಅದಾದಮೇಲೆ ನೈವೇದ್ಯನ ಮಾಡಬೇಕು. ಬಾಳೆಹಣ್ಣು ತುದಿನ ಉಗುರಿಂದ ಮುರಿಬಾರ್ದು. ಈ ರೀತಿ ಉದ್ದರಣೆ ಅಥವಾ ಒಂದು ಸ್ಪೂನ್ ತೊಗೊಂಡು ಅದರಿಂದ ಬಾಳೆಹಣ್ಣು ತುದಿನ ಮುರಿಬೇಕು. ವೀಳ್ಯದೆಲೆ ತುದಿ ಮತ್ತು ತೊಟ್ಟನ್ನು ಮುರಿಬೇಕು. ನೈವೇದ್ಯನ ಅರ್ಪಿಸಬೇಕು. ಆಮೇಲೆ ನಿಮ್ಮ ಹತ್ರ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆ ವ್ರತದ ಬುಕ್ ಏನಾದರೂ ಇದ್ದರೆ ಅದರಲ್ಲಿ ವ್ರತದ ಕತೆ ಇರುತ್ತೆ, ಆ ಕತೆನ ಓದಬಹುದು. ಅಥವಾ ಬುಕ್ ಇಲ್ಲ ಅಂದರೂ ಕೂಡ ಪರವಾಗಿಲ್ಲ. ನೀವು ನೈವೇದ್ಯ ಆದಮೇಲೆ ಬೆಟ್ಟದ ನಲ್ಲಿಕಾಯಿ ದೀಪಾರಾಧನೆನ ಮಾಡಬೇಕು. ಗುರುವಾರ ಗುರುಗಳು, ಶಿವ, ವಿಷ್ಣು ಮತ್ತು ಲಕ್ಷ್ಮಿಗೆ ಪ್ರಿಯವಾದಂಥ ದಿನ. ಹಾಗಾಗಿ ಈ ದಿನ ಬೆಟ್ಟದ ನಲ್ಲಿಕಾಯಿ ದೀಪಾರಾಧನೆ ಮಾಡೋದು ತುಂಬಾ ಒಳ್ಳೆಯದು. ನಿಜಕ್ಕೂ ಮನೆಯಲ್ಲಿ ಹಣ, ಸಮೃದ್ಧಿ, ಆರೋಗ್ಯ ಎಲ್ಲ ಕೂಡ ಹೆಚ್ಚಾಗತ್ತೆ. ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯ ಮಹತ್ವನೇ ಅದು. ನಾವು ಬೇರೆ ದಿನಗಳಲ್ಲಿ ಮಾಡೋ ಪೂಜೆಗಿಂತ ಈ ಮಾರ್ಗಶಿರ ಮಾಸದ ಗುರುವಾರದ ದಿನ ಮಾಡುವಂಥ ಲಕ್ಷ್ಮೀ ಪೂಜೆಗೆ ಮಹತ್ವ ಜಾಸ್ತಿ, ತುಂಬ ಬೇಗನೆ ಫಲ ಸಿಗುತ್ತೆ. ಹಾಗಾಗಿ ಈ ರೀತಿಯಲ್ಲಿ ಸರಳವಾಗಿ ಪೂಜೆ ಮಾಡ್ಕೊಳ್ಳಿ. ಬೆಟ್ಟದ ನಲ್ಲಿಕಾಯಿ ದೀಪಾರಾಧನೆ ಮಾಡಿ ಆದಮೇಲೆ ನೀವು ಮಹಾಮಂಗಳಾರತಿನ ಮಾಡ್ಬೋದು, ಮನೆಯವರೆಲ್ರಿಗೂ ಕೊಡ್ಬೋದು. ನಿಮ್ಮ ಶಕ್ತಿಯನುಸಾರ ಉಪವಾಸ ಮಾಡಬಹುದು. ನಿಮ್ಮ ದೇಹ ಸ್ಥಿತಿ, ಆರೋಗ್ಯ ಸ್ಥಿತಿಯನ್ನು ಗಮನಿಸ್ಕೊಂಡು ಉಪವಾಸ ಮಾಡಿ. ಮತ್ತು ಗರ್ಭಿಣಿ ಸ್ತ್ರೀಯರು ಕೂಡ ಮಾಡಬಹುದು, ಏನೂ ತಪ್ಪಿಲ್ಲ. ನಿಮ್ಮ ನಿಮ್ಮ ಆರೋಗ್ಯನ ಗಮನಿಸ್ಕೊಂಡು ತುಂಬ ಹೆಚ್ಚಿಗೆ ತ್ರಾಸು ಮಾಡ್ಕೊಳ್ಳದೆ ನೀವು ಈ ಪೂಜೆನ ಮಾಡಬಹುದು. 27ನೇ ತಾರೀಕು ಗುರುವಾರ, ಮೊದಲನೇ ಮಾರ್ಗಶಿರ ಮಾಸದ ಗುರುವಾರ ಲಕ್ಷ್ಮೀ ಪೂಜೆ ಇರುತ್ತೆ. ಈ ದಿನ ಬೆಳಗ್ಗೆ 5:30ರಿಂದ 6:20 ತನಕ ಬ್ರಾಹ್ಮಿ ಮುಹೂರ್ತ ಈ ಸಮಯದಲ್ಲಿ ಪೂಜೆ ಮಾಡ್ಕೋಬಹುದು. ಈ ಸಮಯದಲ್ಲಿ ಮಾಡೋದಕ್ಕಾಗಲಿಲ್ಲ ಅಂದರೆ ಅಮೃತ ಗಳಿಗೆ ಇರುತ್ತೆ, 10 ಗಂಟೆಯಿಂದ 11:50 ತನಕ ಈ ಸಮಯದಲ್ಲೂ ಕೂಡ ಮಾಡಬಹುದು. ಮತ್ತು ಈ ಎರಡೂ ಸಮಯದಲ್ಲೂ ಮಾಡೋದಕ್ಕಾಗಲಿಲ್ಲ ಅಂತಂದರೆ ಸಂಜೆಯ ಗೋಧೂಳಿ ಸಮಯ, ಸಂಜೆ 5:30ರಿಂದ 7 ಗಂಟೆ ಒಳಗಾಗಿ ಮಾಡಬಹುದು. ಪೂಜೆ ಎಲ್ಲ ಆದಮೇಲೆ ಯಾರಾದರೂ ಒಂದಿಬ್ಬರು ಹೆಣ್ಮಕ್ಳನ್ನ ಕರೆದು ಅವರಿಗೆ ನೀವು ಮಾಡಿರೋಂಥ ಪ್ರಸಾದನ ತಿನ್ನೋದಕ್ಕೆ ಕೊಟ್ಟು ಅವ್ರಿಗೆ ಫಲ ತಾಂಬೂಲನ ಕೊಟ್ಟು ಆಶೀರ್ವಾದ ತಗೊಳ್ಳಿ. ನೀವು ಒಂದು ಗುರುವಾರ ಮಾಡಿದ್ರೂ ಇದೇ ರೀತಿ ಮಾಡಬಹುದು. ಮನೆ ಹತ್ರ ಯಾರು ಬರೋದಿಲ್ಲ ಅಂದರೆ ನೀವು ದೇವಸ್ಥಾನಕ್ಕೆ ಎಲ್ಲಾದರೂ ಹೋಗಿ ಅಲ್ಲೇ ಬೇಕಾದರೆ ಕುಂಕುಮ ಕೊಡ್ಬೋದು. ಅಥವಾ ನಿಮ್ಮ ಮನೆಯಲ್ಲೇ ಚಿಕ್ಕ ಪುಟ್ಟ ಹೆಣ್ಮಕ್ಳಿದ್ದಾರೆ, ಮದುವೆ ಆಗಿರುವಂಥ ಹೆಣ್ಮಕ್ಳಿದ್ದಾರೆ ಅಂದರೆ ಅವ್ರಿಗೆ ಕೂಡ ಕುಂಕುಮ ಕೊಡ್ಬೋದು. ರಾತ್ರಿ 9 ಗಂಟೆ ನಂತರ ಕೆಂಪಾರತಿ ಮಾಡಿ ಹೊರಗಡೆ ಹಾಕಿ ಅದೇ ದಿನ ನೀವು ವಿಗ್ರಹಗಳನ್ನೆಲ್ಲ ಕದಲಿಸ್ಬೋದು. ಮಾರನೇ ದಿನ ಶುಕ್ರವಾರ ನೀವು ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡು ಗಣಪತಿ ಮತ್ತು ಲಕ್ಷ್ಮೀ ವಿಗ್ರಹನ ತೊಳೆದು ಮತ್ತೆ ನೀವು ಶುಕ್ರವಾರದ ಪೂಜೆನ ಮಾಡ್ಕೋಬಹುದು. ತುಂಬಾ ಸರಳವಾದಂಥ ವಿಧಾನ. ಏನಂದರೆ ಪೂಜೆಗೆ ಬಿಳಿ ಹೂಗಳನ್ನು ಉಪಯೋಗಿಸ್ಬೇಕು. ಅದೊಂದು ಬಿಟ್ಟರೆ ಮಿಕ್ಕಿದ್ದೆಲ್ಲ ಕೂಡ ನಾವು ಯಾವಾಗಲೂ ಮಾಡುವಂಥ ಲಕ್ಷ್ಮೀ ಪೂಜೆ ರೀತಿಯಲ್ಲೇ ಮಾಡುವಂಥದ್ದು. ನಿಮಗೇನೇ ಡೌಟ್ ಇದ್ದರೂ ಕಮೆಂಟ್ಸಲ್ಲಿ ಕೇಳಿ, ಸಾಧ್ಯವಾದಷ್ಟು ಉತ್ತರ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಇನ್ನಷ್ಟು ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?